Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಮನೆ ಮುಂದೆ ಇರುವಂಥ ಗಿಡಗಳನ್ನು ನಾನು ತೋರಿಸ್ತಾ ಇದ್ದೀನಿ. ಇದು ಒಂದು ಶೋ ಪ್ಲ್ಯಾಂಟು. ಇದ್ರ ಕೆಳಗೆ ಇದನ್ನು ಸುಮ್ಮನೆ ಇಟ್ಟಿದ್ದು, ಫುಲ್ಲು ಗಿಡ ಬಂದುಬಿಟ್ಟಿದೆ. ಇವತ್ತೆಲ್ಲ ತುಂಬ ಗಾಳಿ ಬೀಸ್ತದೆ. ಹಾಗೆ ಟೆರೆಸ್ ಮೇಲೆ ಹಾಕಿದಂಥ ಚೆಂಡು ಗಿಡಗಳನ್ನು ತೊಗೊಂಡು ಬಂದಿಲ್ಲ, ಹಾಕ್ಕೊಂಡಿದ್ದೀನಿ ನಾನು. ಇದು ರೋಸ್ ಮೇರಿ ಗಿಡ. ಹಾಗೆ ಚೆಂಡು ಗಿಡ ಎಲ್ಲೆಲ್ಲಿ ಸ್ವಲ್ಪ ಸ್ವಲ್ಪ ಖಾಲಿ ಇದೆಯೋ ಅಲ್ಲೆಲ್ಲ ಹಾಕ್ಕೊಂಡಿದ್ದೀನಿ. ನೋಡಿ, ಇದನ್ನು ಸುಮ್ ಕುಡಿ ಎಲ್ಲ ಪಿಂಚಿಂಗ್ ಮಾಡಿದ್ಮೇಲೆ ಹಿಂಗೆ ದಪ್ಪ ದಪ್ಪಕ್ಕಾಗಿದೆ. ಇದ್ರ ಕೆಳಗಡೆ ಒಂದು ಕಟ್ಟಿಂಗ್ಸ್ ಹಾಕಿದ್ನಲ್ವ, ಅದು ಚಿಗುರಿದೆ. ಇದು ರೆಡ್ ಕಲರು ದಾಸವಾಳ. ಇದು ಕೂಡ ಚೆಂಡು ಗಿಡ. ಇಲ್ಲಿ ಇದು ಚಿಕ್ಕದಿತ್ತು ದಾಸವಾಳ ಗಿಡ ಅಂತ ಸ್ವಲ್ಪ ಗ್ಯಾಪ್ ಇದೆ ಅಂತ ಹಾಕಿದ್ದೆ. ಇದಕ್ಕೆ ಇದು ಶಂಖಪುಷ್ಪ ಇತ್ತು, ಬ್ಲೂ ಕಲರು ಅಂತ ಹೇಳಿ ಅದಕ್ಕೆ ಹಾಕಿಲ್ಲ. ಚೆಂಡು ಗಿಡ ಇದೆ, ಹಾಕಬೇಕು. ಹಾಗೆ ಇಲ್ಲಿ ಸ್ವಲ್ಪ ಹ್ಯಾಂಗಿಂಗ್ ಪಾಟಲ್ಲಿ ನಾನು ಹೇಗೆ ಮಾಡ್ಕೊಂಡಿದ್ದೀನಿ ಅಂದರೆ, ಇದು ಒಂದು ನಾವು ಏನೋ ಗ್ರಿಲ್ ಹಾಕಿಸ್ಬೇಕಿದ್ರೆ ಉಳ್ಕೊಂಬಿಟ್ಟಿತ್ತು, ಅದನ್ನು ನಾನು ಹೀಗೆ ಪೋಲ್ಗೆಲ್ಲ ಕಟ್ಟಿ ಇಟ್ಕೊಂಡಿದ್ದೀನಿ. ಇದು ಸೋಲಾರ್ ಲೈಟು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿ ತೊಗೊಂಡಿರುವಂಥದ್ದು. ನಾವು ಏನಕ್ಕೆ ಇದನ್ನು ತೊಗೊಂಡು ಇಲ್ಲಿ ಹಾಕಿದ್ದೀನಿ ಅಂದರೆ, ಸಂಜೆ ಮ ನಾವು ಎಲ್ಲಾದರೂ ನೈಟ್ ಹೋದಾಗ ಲೈಟ್ ಹಾಕೋಕ್ಕಾಗಲ್ವಲ್ಲ, ಆ ರೀಸನ್ಗೆ ಅದೇ ಒಂದು ಕತ್ತಲೆ ಆದ ತಕ್ಷಣ ಇದು ಹತ್ಕೊಳ್ಳುತ್ತೆ. ಸುಮಾರು ಒನ್ ಅವರು ಇಲ್ಲ ಫಾರ್ಟಿ ಫೈವ್ ಮಿನಿಟ್ಸ್ ಬಿಸಿಲು ಹೇಗಿರುತ್ತೋ ಹಾಗೆ ಇದು ಒಂದು ಸ್ವಲ್ಪ ಹೊತ್ತಾದರೂ ಒಂದು ಸ್ವಲ್ಪ ಕತ್ತಲೆ ಇದ್ದಾಗ ಸ್ವಲ್ಪ ಮುಸ್ಸಂಜೆಲಿ ಹತ್ಕೊಳ್ಳ ಹತ್ಕೊಳ್ಳಿ, ಲೈಟ್ ಆನ್ ಆಗಲಿ ಅಂತ ಹೇಳಿ ನಾನು ಈ ಲೈಟನ್ನು ಹಾಕಿದ್ದೀನಿ. ಹಾಗೆ ಇದು ಸೋಲರ್ದು, ಇದನ್ನು ಇಲ್ಲಿಟ್ಟಿದ್ದೀನಿ. ಇದು ಮಧ್ಯಾಹ್ನ ಹನ್ನೆರಡೂವರೆ ಒಂದು ಗಂಟೆವರೆಗೂ ಬಿಸಿಲು ಬರುತ್ತೆ ಇಲ್ಲಿ. ಹಾಗೆ ಇಲ್ಲಿ ಸ್ಪೈಡರ್ ಪ್ಲ್ಯಾಂಟು ಮತ್ತು ಇದು ಇದನ್ನು ನಾನೇ ಮಾಡಿರೋದು, ಅದು ಒಂದು. ಹಾಗೆ ಇದು ಸುಮ್ಮನೆ ಮರ್ಗ ಹಿಂಗೆ ವಾಕ್ ಮಾಡ್ತಿರ್ಬೇಕಿದ್ರೆ ಕಿತ್ಕೊಂಡೆ, ಅಯ್ಯೋ ವೇಸ್ಟ್ ಆಗುತ್ತಲ್ಲ ಅಂತ ಇಲ್ಲಿ ಸಿಕ್ಸಿದ್ದೀನಿ. ಅದು ಸುಮಾರು ಒಂದು ಮಂತ್ ಆಯಿತು, ಮಂತಿಂದನೂ ಹೀಗೆ ಇದೆ, ಗೊತ್ತಿಲ್ಲ ಅದು ಹೇಗೆ ಬರುತ್ತೆ ಏನು ಅಂತ. ಇದು ಒಂದು, ಇದು ನೇಮ್ ಗೊತ್ತಿಲ್ಲ ನನಗೆ. ಇದು ನಾನು ರೋಸ್ ಮೇರಿ ಗಿಡನ ಬುಕ್ ಮಾಡಿದ್ದೆ, ಅದು ಈ ಗಿಡ ಬಂದಿದೆ. ಇದು ಸ್ನೇಕ್ ಪ್ಲ್ಯಾಂಟು, ಇದು ಗೊತ್ತಲ್ಲ, ಇದು ಒಂದು ಎರಡು ಮೂರು ಕಲರ್ಸ್ ಇದೆ ನನ್ನ ಹತ್ರ. ಅದು ಹೋಗ್ತಾ ಇರುತ್ತೆ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಬರ್ತಾ ಇರುತ್ತೆ, ಆ ಥರ. ಇದು ಒಂದು ಮರ್ಗ ಗಿಡ. ಇದು ಇನ್ನೂ ಸ್ವಲ್ಪ ಗಿಡ ಬೇಕು ಅಂತ ಹೇಳಿ ನಾನು ಇಲ್ಲೊಂದು ಪಾಟ್ಗೆ ಕಟಿಂಗ್ಸ್ ಹಾಕಿದ್ದೆ, ಅದು ಕೂಡ ಬಂದಿದೆ. ಇದು ಫುಲ್ ರೋಸ್ ಎಷ್ಟೊಂದು ಬಿಟ್ಟಿದೆ ನೋಡಿ, ಇನ್ನೂ ಬಿಟ್ಟಿತ್ತು, ಎಲ್ಲ ಕಿತ್ಕೊಂಡ್ಬಿಟ್ಟಿದ್ದೀನಿ ನಾನು. ಇಷ್ಟು ರೋಸ್ ಬಿಟ್ಟಿದೆ. ಇಲ್ಲೂ ಒಂದು ಚೆಂಡು ಗಿಡ ಹಾಕಿದ್ದೀನಿ. ಇದು ಶಂಖಪುಷ್ಪ ತುಂಬ ಚೆನ್ನಾಗಿ ಬಿಡುತ್ತೆ ಅಂತ ಹೇಳಿ ಹಾಕಿದೆ. ನೋಡಿ, ಅದು ರೋಗ ಬಂದಿತ್ತು, ಬಿಳಿ ರೋಗ, ಇದೇ ಥರ ಒಂಥರ ಬೂದಿ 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 ಥರ ಹಿಂಗೆ ಒರೆಸಿದ್ರೆ ಹೋಗುತ್ತೆ.
ಇದು ಒಂಥರ ಬೂದಿ ಬೂದಿ ಥರ ಈ ಥರ ರೋಗ ಬಂದಿದೆ. ಕಟ್ ಮಾಡಿ ಚಿಗುರಿದೆ. ಈ ಥರ ಹೂ ಬಿಡ್ತಾಯಿತ್ತು, ತುಂಬ ಚೆನ್ನಾಗಿತ್ತು. ಎರಡು ಮೂರು ದಿನಕ್ಕೆ ಈ ಥರ ಸ್ಪ್ರೆಡ್ ಆಗಿದೆ. ಆಮೇಲೆ ಇದೊಂದು ರೋಸ್ಮೇರಿ, ರೋಸ್ ಜೊತೆ ಹಾಕ್ತಾರಲ್ಲ ಅದು ಮರ್ಗ. ಇದು ಮರ್ಗ ಅಲ್ಲ, ಏನೋ ಪತ್ರೆನೋ ಏನೋ ಅಂತಾರೆ ಇದು. ಅದನ್ನು ಕಟ್ಟಿಂಗ್ಸ್ ಕಟ್ ಮಾಡಿ ಕಟ್ ಮಾಡಿ ಒಂದು ಮೂರು ನಾಲ್ಕು ಕಡೆ ಹಾಕ್ಕೊಂಡಿದ್ದೀನಿ ನಾನು, ನಾಲ್ಕು ಕಡೆ ಹಾಕ್ಕೊಂಡಿದ್ದೀನಿ. ಇದು ಎಲೆ ನಾನು ಕಿತ್ಕೊಳ್ಬೇಕಿದ್ರೆ ಇದು ಮುರಿದೋಗಿತ್ತು, ಇದನ್ನು ಇಲ್ಲಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಒಂದು ಗಿಡ, ಇದು ಸುಮ್ಮನೆ ಹಾಕದೆ ಬರ್ತಾ ಇರತ್ತೆ, ಅದು ಹೋಗ್ತಾ ಇರುತ್ತೆ, ಒಣಗ್ತಾ ಇರುತ್ತೆ, ಅದೇ ಬರ್ತಿರುತ್ತೆ. ಇಲ್ಲೂ ಹಾಕ್ಕೊಂಡಿದ್ದೀನಿ ನೋಡಿ. ಮತ್ತು ಇಲ್ಲಿ ಚೈನಾ ಕನಕಾಂಬರ ಹಾಕಿದ್ದೀನಿ. ಇಲ್ಲಿ ಒಂದೆರಡು ಪಾಲಕ್ ಬೀಜ ಇತ್ತು, ಹಾಗೆ ಹಾಕಿದೆ. ನೆಕ್ಸ್ಟು ಇದು ಎಲ್ಲ ಒಣಗೋಗ್ತಾ ಇದೆ, ಇದು ಮುಗೀತು. ಇದ್ರ ಸೀಡ್ಸ್ ಬರುತ್ತೆ ಸಣ್ಣ ಸಣ್ಣದಾಗಿ, ಅದು ಫುಲ್ಲು ಒಣಗಿದ ಮೇಲೆ ಬರುತ್ತೆ. ಇಲ್ಲಿ ಒಂದಷ್ಟು ಗಿಡ ಇದೆ, ದೊಡ್ಡ ದೊಡ್ಡದಿದೆ ನೋಡಿ, ಎಷ್ಟೊಂದಿದೆ. ಹಾಗೆ ಇಲ್ಲೊಂದು ತುಳಸಿ ಗಿಡ ಇಟ್ಕೊಂಡಿದ್ದೀನಿ, ತುಳಸಿ ಪೂಜೆ ಮಾಡಲಿಕ್ಕೆ ಅಂತ. ಮತ್ತು ಇಲ್ಲಿ ಜೇಡ ಪ್ಲ್ಯಾಂಟು ಸಣ್ಣ ಸಣ್ಣ ಪಾಟಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಒಂದು ಗಿಡ, ಅದು ಬೇರೆ ಕಡೆ ಇತ್ತು. ಇವತ್ತು ಸ್ವಲ್ಪ ಏನೋ ಕೆಲಸ ಮಾಡ್ತಿರ್ಬೇಕಿದ್ರೆ ಕೆಳಗಡೆ ಇಟ್ಬಿಟ್ಟಿದ್ದೀನಿ. ಇದು ಒಂದು ಗಿಡ. ಇವನು ಇಲ್ಲಿ ಬರೀ ಆಚೆ ಈಚೆ ನಾಯಿಗಳು ನೋಡ್ಕೊಂಡು ಕೂತಿರ್ತಾನೆ. ಇಲ್ಲಿ ಒಂದಷ್ಟು ಹ್ಯಾಂಗಿಂಗ್ ಪಟ್ಟಿನ ಸ್ವಲ್ಪ ಜಾಸ್ತಿ ಹಾಕಿದ್ದೆ. ಇಲ್ಲಿ ಈ ಕಿಟಕಿನಲ್ಲಿ ಇದನ್ನೆಲ್ಲ ಹಾಕ್ಕೊಂಡಿದ್ದೆ. ಏನಾಗಿದೆ ಅಂದರೆ ಇದು ಹೋಲ್ ಮಾಡಿಲ್ಲ ನಾನು, ಕಿಟಕಿ ಮೇಲೆಲ್ಲ ಸುರಿಯುತ್ತೆ ಅಂತ ಹೇಳಿ ಈ ಥರ ಪಾಟ್ಗೆ. ಇದೇನಾಯಿತು ಅಂದರೆ ಯಾರಾದರೂ ಬಂದರೆ ನನಗಲ್ಲಿ ಕಾಣಿಸ್ತಾ ಇರಲಿಲ್ಲ ಒಳಗಡೆಯಿಂದ, ಹಾಗಾಗಿ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ. ಅದು ಬಿಟ್ಟರೆ ಇದು ಇದು ಏನಿದು ಸರ್ವಸಿದ್ಧಿ ಗಿಡ ಅಂತ ಹೇಳಿ ನಾನು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಅದನ್ನು ಮನೆ ಮುಂದೆ ಇಟ್ಟಿದ್ದೀನಿ. ಅದು ಯಾವ ಸೈಡ್ ಇಡಬೇಕು ಅನ್ನೋದು ನನಗೆ ಗೊತ್ತಿಲ್ಲ, ಒಟ್ಟಲ್ಲಿ ಇಟ್ಟಿದ್ದೀನಿ. ಈ ಕಡೆ ಸೈಡು ಮನೆಗೆ ಹೋಗ್ಬೇಕಿದ್ರೆ ಬಲಗಡೆ ಇಟ್ಟಿದ್ದೀನಿ. ನಿಮ್ಗೆ ಯಾರಿಗಾದ್ರು ಗೊತ್ತಿದ್ದರೆ ಅದು ನನಗೆ ಯಾವ ಕಡೆ ಇಡಬೇಕು ಅನ್ನೋದನ್ನು ತಿಳಿಸಿ. ಇಲ್ಲೊಂದು ಹ್ಯಾಂಗಿಂಗ್ ಪಾಟು ಗೇಟ್ ಹತ್ರ ಖಾಲಿ ಇತ್ತು, ತುಂಬ ಉದ್ದ ಬಂದುಬಿಟ್ಟಿತ್ತು. ಉದ್ದ ಬಂದಾಗ ನಾವು ಕೂದಲು ಕೂದಲು ಉದ್ದ ಬಂದಾಗ ಟ್ರಿಮ್ ಮಾಡ್ತೀನಲ್ಲ, ಹಾಗೆ ಟ್ರಿಮ್ ಮಾಡಿಬಿಟ್ಟಿದ್ದೀನಿ ಇದನ್ನು. ಫುಲ್ಲು ನೆಲದವರೆಗೂ ಹೊಟ್ಟೋಗಿತ್ತು. ಚೆನ್ನಾಗಿ ಬಂದರೆ ಒಂಥರ ಎಲ್ಲ ಈ ಥರ ಆಗಿಬಿಟ್ಟಿತ್ತು, ಹಾಗಾಗಿ ಅದನ್ನು ಕಟ್ ಮಾಡಿ ತೆಗೆದುಬಿಟ್ಟಿದ್ದೀನಿ. ಇದಂತೂ ತುಂಬ ಚೆನ್ನಾಗಿದೆ. ಯಾರಾದರೂ ನಮ್ಮ ಮನೆಗೆ ಬಂದರೆ ಬಂದಿದ್ದ ತಕ್ಷಣ ಇದನ್ನೇ ನೋಡೋದು. ಇದನ್ನು ಮುಟ್ಟಿ ಬರ್ತಾರೆ, ಅಂದರೆ ಇದು ಮುಟ್ಟಿದ ತಕ್ಷಣ ಉದುರೋಗ್ಬಿಡತ್ತೆ ನೋಡಿ, ಬಿದ್ದೇ ಹೋಯಿತು ಆ ಥರ. ಇದು ಹ್ಯಾಂಗಿಂಗ್ ಪಾಟ್ಸು ನೋಡಿ, ಇದು ತುಂಬ ಎಷ್ಟು ಉದ್ದ ಬಂದಿದೆ ಅಂತ. ಒಂಥರ ಗ್ರೀನ್ ಕಲರ್ ಬಂದ್ರೇ ಒಂಥರ ಚೆನ್ನಾಗಿರತ್ತೆ. ಇಷ್ಟುದ್ದ ಬಂದಿದೆ.
ಇನ್ನೊಂದು ಇದು ಕೂಡ ಅಷ್ಟೇ, ಇದು ಪಿಂಕ್ ಪಿಂಕ್ ಹೂ ಬಿಡುತ್ತೆ. ಇದು ಫುಲ್ಲು ಇದು ಉದ್ದ ಇದೆ, ತುಂಬ ಲಾಂಗ್ ಇದೆ. ಇಲ್ಲೂ ಮರ್ಗ ಹಾಕ್ಕೊಂಡಿದ್ದೀನಿ, ಹಾಗೆ ಇಲ್ಲೂ ಮರ್ಗ ಹಾಕಿದ್ದೀನಿ. ಇದು ಇದು ಅಂತ ತೋರಿಸಿದ್ನಲ್ಲ ಅದು. ಇದು ಮೇಲ್ಗಡೆ ಟೆರೆಸ್ಸಲ್ಲಿ ಸುಮಾರು ಸೇವಂತಿಗೆ ಹೂ ಬಿಟ್ಟಿತ್ತು, ಬೇಬಿ ಪಿಂಕ್. ಅದನ್ನು ತೊಗೊಂಡು ಬಂದು ಕೆಳಗಡೆ ಇಟ್ಟೆ, ಕಟ್ ಮಾಡಿದ್ದೀನಿ. ಹೂವೆಲ್ಲ ಬಿಟ್ಟಾಗಿದೆ. ಇದನ್ನೆಲ್ಲ ಕಟ್ ಮಾಡಿದ್ಮೇಲೆ ಈ ಥರ ಸಣ್ಣ ಸಣ್ಣ ಗಿಡಗಳು ಬಂದಿದೆ. ಇಲ್ಲೂ ಚೆಂಡು ಗಿಡ ಹಾಕ್ಕೊಂಡಿದ್ದೀನಿ. ಇದು ಆರೆಂಜ್ ಕಲರ್, ಆರೆಂಜ್ ಅಂದರೆ ಕನಕಾಂಬರ ಕಲರ್ ದಾಸವಾಳ ಕಡ್ಡಿ. ಎರಡು ಕಡ್ಡಿ ಇದೆ, ಎರಡು ಕಡ್ಡಿಲಿ ಒಂದು ಕಡ್ಡಿ ಚಿಗುರಿದೆ, ಮಿಕ್ಕಿದ್ದೆಲ್ಲ ಹೀಗಿದೆ. ಬನ್ನಿ ಒಳಗಡೆ ಹೋಗೋಣ, ಗಾರ್ಡನ್ ಒಳಗೆ. ಮೊದಲಿಗೆ ವೀಳ್ಯದೆಲೆ ಗಿಡ ಹಾಕಿದ್ದೀನಿ. ವೀಳ್ಯದೆಲೆ ಎಲ್ಲ ಸುಮಾರು ನಾನು ಈ ಸಲ ಜಾತ್ರೆ ಎಲ್ಲ ಪೂಜೆ ಎಲ್ಲ ಇತ್ತಲ್ಲ, ಎಲ್ಲ ಬಿಡಿಸ್ಕೊಂಡ್ಬಿಟ್ಟಿದ್ದೀನಿ. ಇದು ನೋಡಿದ್ರೆ ನನ್ನ ಮುಖದ ಅಷ್ಟು, ಮುಖಕ್ಕಿಂತ ಅಷ್ಟು ಅಗಲ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಒಂದು ರೀತಿ ವೀಳ್ಯದೆಲೆ, ಇದು ಒಂಥರ ವೀಳ್ಯದೆಲೆ. ಇದನ್ನು ಕಳಶಕ್ಕೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ದಿನ ಒಣಗಲ್ಲ. ಕಳಶ ಎಲ್ಲ ರೆಡಿ ಮಾಡಿದಾಗ ಕಿತ್ಕೊಂಡೋಗಿ ಕಳಶಕ್ಕಿಟ್ಟರೆ ಹದಿನೈದು ದಿನ ಒಣಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದು ಒಂದು, ಅದೊಂದಾಯಿತು. ಅದಾದಮೇಲೆ ಇದೊಂದು ಪುಟ್ಟ ಪುಟ್ಟದು ಬರುತ್ತೆ. ಇದು ಇದು ಒಂಥರ ಬಳ್ಳಿ ಥರ, ಒಂಥರ ಕೆಳಗೆ ಹಬ್ಕೊಂಡು ಹಬ್ಕೊಂಡು ಬರುತ್ತೆ. ಈ ಥರ ಗಿಡ ಅದು ಅಲ್ಲ. ಇದು ಏಲಕ್ಕಿ ಗಿಡ ನನಗಿಷ್ಟ ಅಂತ ತಂದು ಹಾಕಿದೆ. ಕೆಳಗಡೆಯಿಂದ ಬರ್ತಿದೆ, ಮೇಲ್ಗಡೆಯಿಂದ ಒಣಗ್ತಾ ಇದೆ. ಇಲ್ಲೊಂದು ಕಟಿಂಗ್ಸು ಪಾಟಲ್ಲಿ ಹಾಕಿದ್ದೀನಿ. ಇದು ಬಿಟ್ಟರೆ ಇಲ್ಲಿ ದಾಸವಾಳ ಇದೆ ನೋಡಿ, ಎಷ್ಟೊಂದು ಮಗ್ಗುಗಳು ಬಿಟ್ಟಿದೆ. ಇದು ರೆಡ್ ಕಲರ್ದು ದಪ್ಪದು. ಇದು ಒಂದು ಮಲ್ಲಿಗೆ. ಇದನ್ನು ನಾವು ಇರುವಂತ ಮಲ್ಲಿಗೆ ಅಂತ ಕರಿತೀವಿ. ಇದು ಮಗ್ಗು ಕೂದು ಬಿಡಿಸಿದ್ರೆ ಹರಳಲ್ಲ. ಅರಳಿರೋದನ್ನು ನಾವು ಬೆಳಗ್ಗೆ ಹೊತ್ತು ಬಿಡಿಸ್ಕೋಬೇಕು. ಇದು ಒಂದು ಸುತ್ತಿಂದು ದುಂಡು ಮಲ್ಲಿಗೆ, ಫುಲ್ಲು ನಾಟಿ, ಮೊದಲೆಲ್ಲ ಹಾಕ್ತಿದ್ರಲ್ಲ ಹಿಂದೆ, ಆ ಥರ ಅದು. ಇಲ್ಲಿ ಮರಳೆ ಹೂವು ಅಂತ ಸೇಲ್ ಮಾಡ್ತಾರೆ ನೋಡಿ ಅದು. ಇದು ಬಟರ್ ಫ್ರೂಟ್ ಗಿಡ, ತುಂಬ ಚೆನ್ನಾಗಿದೆ. ಇನ್ನೂ ಬಟರ್ ಫ್ರೂಟ್ ಬಿಟ್ಟಿಲ್ಲ. ಹಾಗೆ ಇದು ಸಪೋಟ ಗಿಡ, ಸಪೋಟ ಬಿಟ್ಟಿದೆ, ಈಗಲೂ ಬಿಟ್ಟಿದೆ, ಮೊದಲು ಬಿಟ್ಟಿತ್ತು, ಸುಮಾರು ಮೇಲೆ ಹೋಗಿದೆ ಇದು. ಅದ್ರ ಜೊತೆ ಇದು ಒಂದು ದಪ್ಪದು ಒಂಥರ ಕನಕಾಂಬರ ಕಲರು, ದಪ್ಪಗೆ ಬಿಡುತ್ತೆ. ಮಗ್ಗು ಇಷ್ಟಿದೆ. ಇದು ಇನ್ನು ಅರಳಲಿಕ್ಕೆ ಒಂದು ಫೋರ್ ಡೇಸ್ ತಗೊಳುತ್ತೆ, ಅಷ್ಟು ದಪ್ಪ ಮಗ್ಗು. ಅದು ದಪ್ಪ ಮಗ್ಗು ಅರಳಲಿಕ್ಕೆ ಐದು ದಿನ ನಾಲ್ಕು ದಿನ ತೊಗೊಳತ್ತೆ ಅದು. ಮತ್ತು ಇದು ಒಂದು ಶೋ ಪ್ಲ್ಯಾಂಟು. ಇದು ನೋಡಿ ಹೆಂಗಿದೆ ಇದು ಕೆಳಗಡೆಯಿಂದನೂ. ಇದು ರೋಸ್ ಗಿಡ, ನೋಡಿದ್ರೆ ಗೊತ್ತಾಗ್ಬೋದು ಅಷ್ಟು ದೊಡ್ಡದಾಗಿ ಹೋಗಿದೆ. ದಪ್ಪ ದಪ್ಪ ರೋಸ್ ಬಿಡುತ್ತೆ, ಲೋಟಸ್ ಥರ ಇರುತ್ತೆ, ಅದು ಲೋಟಸ್ ಕಲರೇ ಬಿಡುತ್ತೆ.
ತುಂಬಾ ಚೆನ್ನಾಗಿದೆ. ಇದು ಒಂದು ಎರಡು ಕರ್ಬೇವಿನ ಗಿಡ ಬಂದಿದೆ. ಇದನ್ನು ಕಿತ್ತು ಹಾಗೆ ಪಾಟ್ಗೆ ಹಾಕಬೇಕು ಅಂತ ಅಂದ್ಕೊಂಡು ಹಾಗೆ ಬಿಟ್ಟಿದ್ದೀನಿ. ಸುಮ್ ತುಂಬ ಘಮ ಇದೆ. ಇದ್ರ ಜೊತೆ ಈ ದಾಸವಾಳ ಯಾವ ಕಲರು ಅಂದರೆ ಈ ಕಲರ್ ಇದೆ. ಇದು ತುಂಬ ದೊಡ್ಡ ಗಿಡ ಆಗಿಬಿಟ್ರಂತೂ ತುಂಬ ಹೂ ಬಿಡುತ್ತೆ. ಅದ್ರ ಜೊತೆ ಇದೊಂದು ದಾಸವಾಳ ಗಿಡ ಇದೆ. ಇಲ್ಲಿ ಒಂದು ಸುತ್ತು ಒಂದು ಸುತ್ತಿಂದು ಬೇಬಿ ಪಿಂಕ್ ಇತ್ತು. ಅದನ್ನು ನಾನು ಏನಕ್ಕೋ ಅಂದ್ಬಿಟ್ಟು ಕಟ್ ಮಾಡಿದೆ, ಏನೋ ರೋಗ ಬಂದಿತ್ತು ಅಂತೇಳಿ ಅದು ಫುಲ್ಲು ಒಣಗೋಯ್ತು. ಅದು ಇದೇ ರೀತಿ ದೊಡ್ಡದಾಗಿತ್ತು. ಇದು ಒಂದು ಕಲರ್ ದಾಸವಾಳ, ಅದು ದಪ್ಪ ದಪ್ಪ ದಾಸವಾಳ ಬಿಡುತ್ತೆ. ಅದೇನೋ ಇದು ಒಂದು ಮಾತ್ರ ಸಿಂಗಲ್ ಪೆಟಲ್ ಬಿಟ್ಬಿಟ್ಟಿದೆ, ಆ ಥರ ದಾಸವಾಳ. ಹಾಗೆ ಇಲ್ಲಿ ಬಟರ್ ಫ್ರೂಟ್ ಗಿಡ ಇದೆ ನೋಡಿ, ಪಕ್ಕ ಪಕ್ಕ ಹೆಂಗೆ ಹಾಕೊಂಡು ಪೊದೆ ಮಾಡಿಬಿಟ್ಟಿದ್ದೀನಿ ನಾನು. ಆಮೇಲೆ ಇದು ಒಂದು ನಂದಿ ಬಟ್ಲು ಗಿಡ ಇದೆ, ಇದು ಕೂಡ ದೊಡ್ಡದಾಗ್ಬಿಟ್ಟಿದೆ. ಇದು ಒಂದು ಗಿಡ, ಇದು ಹೂ ಬಿಡುತ್ತೆ, ತುಂಬ ಹೂ ಬಿಡುತ್ತೆ, ಬಿಟ್ಟಾಗ ಚೆನ್ನಾಗಿರುತ್ತೆ. ಈಗ ಎಲೆ ಉದುರೋ ಕಾಲ ಆಗಿರೋದ್ರಿಂದ ಎಲೆ ಉದುರೋಗಿದೆ. ಇಲ್ಲಿ ಕನಕಾಂಬ್ರ, ಸ್ಫಟಿಕ, ಒಂದು ನಾಲ್ಕೈದು ಕಲರು ದಾಸವಾಳ ಎಲ್ಲವೂ ಇದೆ. ಈ ಕಲರೆಲ್ಲ ಇದೆ ನೋಡಿ, ಈ ಥರ ಇದೆ. ಇದ್ರ ಜೊತೆಗೆ ಪುನಃ ನಾನು ದಾಸವಾಳ ನೆಟ್ಟಿದ್ದೀನಿ. ಇದು ಮಗ್ಗು ಬಿಟ್ಟಿದೆ, ಪುಟ್ ಪುಟ್ಟದು. ಇದು ನರ್ಸರಿಯಿಂದ ತಂದು ಹಾಕಿದೆ ಅಂತ ಹೇಳಿದೆ. ಅದು ಒಂದು ವಿಡಿಯೋ ಹಾಕಿದ್ದೀನಿ, ಬೇಕಾದ್ರೆ ನೋಡಿ, ನನ್ನ ಚಾನಲಲ್ಲಿದೆ. ಹಾಗೆ ಇಲ್ಲಿ ಉದ್ದಕ್ಕೂ ಒಂದು ಲೈನು ಚೆಂಡು ಗಿಡ ಇರಲಿ ಅಂತ ಹಾಕಿದ್ದೀನಿ. ಇದು ಕೂಡ ಪಿಂಚಿಂಗ್ ಮಾಡಿದ್ದೀನಿ, ಎಲ್ಲ ಬುಷಿ ಬುಷಿಯಾಗಿ ಬರಲಿ, ಕೆಳಗಡೆ ನೆಟ್ಟಾಗ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ಇದು ಇಷ್ಟು ದಾಸವಾಳ ಬಿಟ್ಟಿದೆ. ಹಾಗೆ ಇದು ಒಂದು ಬೇಬಿ ಪಿಂಕ್ ಮತ್ತು ಸರಸ್ವತಿ ಕಲರು ಸ್ಫಟಿಕ. ಇದು ನನ್ನ ಡ್ರೆಸ್ ಕಲರೇ ಇದೆ ಸ್ವಲ್ಪ. ಇಲ್ಲಿ ಬೇಬಿ ಪಿಂಕ್ ಬಿಟ್ಟಿದೆ, ಅದು ಇಲ್ಲಿದೆ. ಇದು ಬೇಬಿ ಪಿಂಕ್. ಇದು ಸ್ಫಟಿಕ ಗಿಡ ಬಿಟ್ಟಿರಲಿಲ್ಲ, ಇವಾಗ ಬಿಡ್ತಾ ಇದೆ. ಇದ್ರ ಜೊತೆ ಇಲ್ಲೂ ಒಂದು ದಾಸವಾಳ, ಅಲ್ಲೊಂದು ದಾಸವಾಳ ಕೆಳಗಡೆ ಇದೆ. ಅದು ತುಂಬ ರೆಡ್ಡು, ಬ್ಲಡ್ ರೆಡ್ ಥರ ಇದೆ. ಅದು ತುಂಬ ದಪ್ಪ ಬಿಡುತ್ತೆ. ಒಂದಿನ ದೇವರಿಗಿಟ್ಟರೆ ಅದು ಹಾಗೆ ಇರುತ್ತೆ, ಎರಡು ದಿನ ಒಣಗಲ್ಲ, ಅಷ್ಟು ಇರುತ್ತೆ. ಮತ್ತು ಇದು ಡಬಲ್ ಕಲರ್ ಸ್ಫಟಿಕ ಆಗಿರುತ್ತೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಈ ಕಡೆಯಿಂದ ಹ್ಯಾಂಗಿಂಗ್ ಪಾಟ್ ಎಲ್ಲ ನೋಡಿದ್ರೆ ಈ ಥರ ಇದೆ. ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಹಾವು ಬಂದಿತ್ತು ಅಂತ ಹೇಳಿ. ಈ ಥರ ಬೆಳೆಸ್ಕೊಂಡ್ರೆ ಗ್ಯಾರಂಟಿ ಬರುತ್ತೆ. ಅವ್ರು ಬೇರೆ ಹೇಳ್ಬಿಟ್ಟು ಹೊರ್ಟೋಗಿದ್ದಾರೆ, ಏನಂತ, ಈ ಥರ ನೀವು ಗಿಡ ಎಲ್ಲ ಹಾಕ್ಕೊಂಡು ತಂಪು ತಂಪಾಗಿ ನೀರು ಹಾಕ್ಕೊಂಡು ಇದ್ದರೆ ಗ್ಯಾರಂಟಿ ಬರುತ್ತೆ, ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳಿದ್ದಾರೆ. ಮೇಲಕ್ಕೂ ಹೊರ್ಟೋಗುತ್ತೆ ಅಂತ ಹೇಳಿದ್ದಾರೆ. ಇದು ಫುಲ್ಲು ಜಂಗಲ್ ಆಗಿಬಿಟ್ಟಿದೆ ನೋಡಿ.